ಕುಕ್ಕೆಗೆ ಜನ ಯಾಕೆ ಇಷ್ಟೊಂದು ಬರ್ತಾರೆ ಅಂತಂದ್ರೆ, ನಾವಿವಾಗ ಬಂದಿದ್ದು ಸೌತಡ್ಕ ಗಣೇಶ ಟೆಂಪಲಿಗೆ. Hi hello welcome back my YouTube channel. ನಾನಿವತ್ತು ಫ್ಯಾಮಿಲಿ ಜೊತೆ ಟೆಂಪಲಿಗೆ ಹೋಗ್ತಾ ಇದ್ದೇನೆ. ನಾನು ಊರಿಗೆ ಹೋದಾಗ ಟೆಂಪಲಿಗೆ ಹೋಗ್ತೇನೆ ಜಾಸ್ತಿಯಾಗಿ. ಅಂದರೆ ಬೆಂಗಳೂರಲ್ಲಿದ್ದಾಗ ನನಗೆ ಅಷ್ಟೊಂದು ಟೈಮ್ ಸಿಗಲ್ಲ, ಅದಕ್ಕೋಸ್ಕರ ಬೆಂಗಳೂರಲ್ಲಿ ತುಂಬ ಕಡಿಮೆ ಟೆಂಪಲಿಗೆ ಹೋಗೋದು. ಸೊ ಅದಕ್ಕೆ ಇವಾಗ ನಾನಿವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವ ಅಂತ ಫ್ಯಾಮಿಲಿ ಜೊತೆ. ಅಂದರೆ ನಮ್ಮ ಅಮ್ಮ ಮೊದಲೇ ಪ್ಲ್ಯಾನ್ ಮಾಡಿದರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವ ಅಂತ. ಅದಕ್ಕೆ ಇವಾಗ ನನ್ನಲ್ಲೊಂದು ಸಣ್ಣ ಕಾರ್ ಇದೆ, ಎಲ್ಲರೂ ಅದರಲ್ಲೇ ಹೋಗ್ತೇವೆ. ಅಂದರೆ ನಮ್ಮ ಅಮ್ಮ, ಅಕ್ಕ, ತಂಗಿ, ಅಪ್ಪ ಮತ್ತು ಅಕ್ಕನ ಮಗಳು ಅಪ್ಪು, ಇಷ್ಟು ಜನ ನಾವು ಎಲ್ಲ ಒಟ್ಟಾಗಿ ಹೋಗ್ತಾ ಇದ್ದೇವೆ. ನಮ್ಮನೆಯಿಂದ ಸುಬ್ರಹ್ಮಣ್ಯಕ್ಕೆ ಒಂದು ಎಪ್ಪತ್ತಾರು ಕಿಲೋಮೀಟ್ರ್ ದೂರ ಇದೆ. ನೋಡಬೇಕು, ಒಂಥರ ಫ್ಯಾಮಿಲಿ ಜೊತೆ ಒಟ್ಟಾಗಿ ಹೋಗೋದೇ ಒಂಥರ ಖುಷಿ ಇದೆ. ನಾವೆಲ್ಲ ಹೊರಟ್ವಿ, ನೀವು ಬನ್ನಿ. ಫೈನಲಿ ನಾವು ಕುಕ್ಕೆಗೆ ರೀಚ್ ಆದ್ವಿ. ಇಲ್ಲಿ ಜನ ತುಂಬ ಇದ್ದಾರೆ, ಸ್ವಲ್ಪ ಮಳೆನೂ ಇದೆ. ಒಳಗೆ ಫೋನ್ ಯೂಸ್ ಮಾಡುವಂಗಿಲ್ಲ ಅಂತೆ, ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಕುಕ್ಕೆಗೆ ಜನ ಯಾಕೆ ಇಷ್ಟೊಂದು ಬರ್ತಾರೆ ಅಂತಂದ್ರೆ, ಇಲ್ಲಿ ಆಲ್ಮೋಸ್ಟು ಸರ್ಪದೋಷ ನಿವಾರಣೆಗೆ ಜನ ಬರ್ತಾರೆ. ಇಲ್ಲಿ ಧರ್ಮಸ್ಥಳ ಮುಗಿಸಿ ಕುಕ್ಕೆಗೆ ಬರುವ ಜನ ತುಂಬ ಇದ್ದಾರೆ ಅಂತ ಅನಿಸುತ್ತೆ. ಆ ಸೊ ನಾನು ದರ್ಶನ ಮುಗಿಸಿ ಮತ್ತೆ ಸಿಗ್ತೇನೆ ನಿಮಗೆ. ಸೊ ದರ್ಶನ ಮುಗಿಯಿತು, ತುಂಬ ಜನ ಕೂಡ ಇದ್ರು, ಆದರೂ ಪೂಜೆ ತುಂಬ ಚೆನ್ನಾಗಾಯಿತು. ನೀವು ಕುಕ್ಕೆಗೆ ಬನ್ನಿ, ತುಂಬ ಪವಿತ್ರವಾದ ಸ್ಥಳ ಕೂಡ ಇದು. ಇದನ್ನು ಮುಗಿಸಿ ಇನ್ನೊಂದು ಟೆಂಪಲಿಗೆ ಹೋಗ್ತಾ ಇದ್ದೇವೆ, ಬನ್ನಿ ಹೋಗೋಣ. ನಾವಿವಾಗ ಬಂದಿದ್ದು ಸೌತಡ್ಕ ಗಣೇಶ ಟೆಂಪಲಿಗೆ. ಇಲ್ಲಿ ನೋಡ್ಬೋದು ತುಂಬಾ ಗಂಟೆ ಕಾಣಿಸ್ತಿದೆ, ಅದರ ಹಿಂದೆ ತುಂಬಾ ಕಥೆನೂ ಇದೆ. ಇದನ್ನು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಇಲ್ಲಿ ಬರುವ ಭಕ್ತರು ಈ ದೇವಸ್ಥಾನಕ್ಕೆ ಬಂದ್ಮೇಲೆ ದೇವರಿಗೆ ಪೂಜೆ ಮಾಡಿಸಿ ಹರಕೆ ಕಟ್ಕೊಂತಾರೆ. ಹರಕೆ ಈಡೇರಿದ ಮೇಲೆ ಗಂಟೆ ಕಟ್ಟುವ ಸಂಪ್ರದಾಯನೂ ಇದೆ ಅಂತೆ. ಇನ್ನು ಎಂಟ್ನೂರು ವರ್ಷದ ಹಳೆಯ ದೇವಸ್ಥಾನ ಎಂದು ಹೇಳ್ತಾರೆ ಇದು. ಸೌತಡ್ಕ ಎಂದು ಏನಕ್ಕೆ ಹೆಸರು ಬಂತು ಅಂತಂದ್ರೆ, ನನ್ಗೆ ಒಬ್ರು ಹಿರಿಯರು ಹೇಳಿದ ಪ್ರಕಾರ ಆ ದೇವಸ್ಥಾನವನ್ನು ಶತ್ರುಗಳು ಬಂದು ಧ್ವಂಸ ಮಾಡಕ್ಕಂತ ಬರ್ತಾರಂತೆ. ಅವಾಗ ಅಲ್ಲೇ ದನ ಕಾಯುವವರು ಗಣಪತಿ ವಿಗ್ರಹವನ್ನು ಧ್ವಂಸ ಮಾಡಬಾರ್ದು ಅಂತೇಳಿ ಸೌತೆಕಾಯಿ ಬೆಳೆಯುವ ಜಾಗದಲ್ಲಿ ಬಂದು ಪ್ರತಿಷ್ಠಾಪಿಸ್ತಾರಂತೆ. ಅದು ಸೌತೆಕಾಯಿ ಬೆಳೆಯುವ ಜಾಗ ತುಂಬ ವಿಶಾಲವಾದ ಜಾಗ ಆಗಿತ್ತು. ಸೊ ಸೌತೆ ಅಂದರೆ ಸೌತೆಕಾಯಿ, ಅಡ್ಕ ಎಂದರೆ ವಿಶಾಲವಾದ ಬಯಲು ಅಂತ. ಅದಕ್ಕಾಗಿ ಈ ಜಾಗವನ್ನು ಸೌತಡ್ಕ ಎಂದು ಕರೀತಾರಂತೆ. ಸೊ ಇಷ್ಟು ನಾನು ಈ ಪ್ಲೇಸಿನ ಬಗ್ಗೆ, ಸೌತಡ್ಕದ ಬಗ್ಗೆ ತಿಳ್ಕೊಂಡಿದ್ದೇನೆ. ನಾನೇನು ಹೇಳಿದ್ರಲ್ಲಿ ತಪ್ಪು ಇದ್ದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ಸ್ವಲ್ಪ ಸರಿ ಮಾಡ್ಕೊತೇನೆ. ಸೊ ನೆಕ್ಸ್ಟ್ ಪೂಜೆ ಮುಗಿಯಿತು ನಮ್ಮದು. ಇನ್ನೂ ಊಟ ಊಟ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗಬೇಕು. ಊಟ ಎಲ್ಲ ಮುಗಿಯಿತು, ಪ್ರಸಾದ ತೆಗೆದುಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಅವಲಕ್ಕಿ ಅಂತೂ ತುಂಬ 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 ರುಚಿಯಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಸೊ ನನ್ನ ಲಾಗ್ ಇವತ್ತಿಗೆ ಎಂಡ್ ಮಾಡ್ತಿದ್ದೇನೆ. ನನ್ನ ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್.